ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ಪ್ರಧಾನಿ ಮೋದಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಪಾಕಿಸ್ತಾನ ಮತ್ತೆ ದಾಳಿ ನಡೆಸಿದ್ರೆ ತಕ್ಕ ಪ್ರತ್ಯುತ್ತರ ನೀಡೋದಾಗಿ ಅಮೆರಿಕ ಉಪಾಧ್ಯಕ್ಷ ವ್ಯಾನ್ಸ್ ಜೊತೆ ಚರ್ಚೆ ವೇಳೆ ಹೇಳಿಕೆಯನ್ನು ಕೊಟ್ಟಿರುವುದು. ಫೋನ್ನಲ್ಲಿ ಅಮೆರಿಕ ಉಪಾಧ್ಯಕ್ಷ ಪ್ರಧಾನಿ ಮೋದಿ ಮಾತುಕತೆಯನ್ನ ನಡೆಸಿದ್ದಾರೆ. ಈ ವೇಳೆ ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ನಮೋ ಸಂದೇಶವನ್ನ ರವಾನಿಸಿರುವುದು. ಇನ್ನು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಕೊಡಬೇಕು ಅಂತ ಕೂಡ ಈ ಒಂದು ಚರ್ಚೆಯಲ್ಲಿ ಮಾಡಿರೋದು. ಹಾಗೆ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಇದನ್ನ ಮರಳಿ ಪಡ್ಕೊಳ್ಳೋದು ನಮ್ಮ ಉದ್ದೇಶ, ಈ ವಿಚಾರವನ್ನ ಬಿಟ್ಟು ಮಾತನಾಡೋದಕ್ಕೆ ಬೇರೆ ಏನು ಕೂಡ ಇಲ್ಲ ಅಂತ ಭಾರತ ಸ್ಪಷ್ಟಪಡಿಸಿದೆ. ಪಾಕ್ ಭಯೋತ್ಪಾದಕರನ್ನ ಹಸ್ತಾಂತರಿಸುವ ಬಗ್ಗೆ ಮಾತನಾಡಿದ್ರೆ ಪಾಕಿಸ್ತಾನದ ಜೊತೆ ಮಾತನಾಡಬಹುದು ಅಂತ ಹೇಳಿದ್ದಾರೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಾರತ ಹಾಗೆ ಪಾಕಿಸ್ತಾನ ಡಿಜಿಎಂಒ ಅಂದ್ರೆ ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನ್ಸ್ಗಳು ಇವುಗಳ ನಡುವೆ ಮಾತುಕತೆ ಕೂಡ ನಡೆಯುತ್ತೆ. ಕದನ ಕದನಕ್ಕಷ್ಟೇ ವಿರಾಮ ಅಂತ ಸ್ಪಷ್ಟಪಡಿಸಿರುವಂತಹ ಭಾರತ ನಾಳೆ ರಾಜತಾಂತ್ರಿಕ ನಿರ್ಧಾರಗಳ ಬಗ್ಗೆ ಕೂಡ ಚರ್ಚೆ ಮಾಡುತ್ತೆ. ಕದನ ವಿರಾಮ ಬೆನ್ನಲ್ಲೇ ಮೋದಿ ಮಹತ್ವದ ಮೀಟಿಂಗ್ ಕೂಡ ನಡೆಸಿದ್ದಾರೆ. ಇನ್ನು ಸಿಡಿಎಸ್ ಸೇರಿ ಮೂರು ಸೇನೆಗಳ ಮುಖಂಡರ ಜೊತೆ ಕೂಡ ಮಾತುಕತೆ ನಡೆದಿದೆ. ಇನ್ನು ಮುಖ್ಯಸ್ಥರ ಜೊತೆ ಸುದೀರ್ಘವಾದ ಮಾತುಕತೆ ನಡೆದಿರೋದು. ಒಂದು ಗಂಟೆ ಸಭೆಯನ್ನ ಮಾಡೋದ್ರ ಮೂಲಕ ಕದನ ವಿರಾಮದ ಬಳಿಕ ಪಾಕ್ ಸೇನೆಯಿಂದ ದಾಳಿ ನಡೆದಿದೆ. ಪ್ರಸ್ತುತ ಏನೇನು ಸ್ಥಿತಿಗತಿ ಇದೆ ಇದ್ರ ಬಗ್ಗೆ ಪ್ರಧಾನಿ ಮೋದಿಗೆ ಮೂರು ಸೇನೆಗಳ ಮುಖ್ಯಸ್ಥರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇತ್ತ ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರಿತಾ ಇದೆ ಅಂತ ಪಾಕಿಸ್ತಾನಕ್ಕೆ ವಾಯುಪಡೆ ಎಚ್ಚರಿಕೆ ನೀಡಿದೆ. ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತೆ director of general military ಆಪರೇ operation ಏನಿದೆ ಸಾಕ್ಷಿ ಸಾಕ್ಷಿಗಳನ್ನ ರಿಲೀಸ್ ಮಾಡಿದ್ದಾರೆ. ಸೇನಾ ಕಾರ್ಯಾಚರಣೆ ಹೇಗಾಯಿತು ಅನ್ನೋದನ್ನ ಇಂಚಿಂಚು ವಿವರಿಸಿದ್ದಾರೆ. ಉಗ್ರರು ಉಗ್ರರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ವು. ಪಾಕ್ ಮುರಿದ್ಕೆ ವಾಯುನೆಲೆ ಮೇಲೆ ಮೊದಲ ದಾಳಿಯನ್ನ ಮಾಡಿದ್ದೇವೆ. ಪಿಒಕೆ ಪಾಕಿಸ್ತಾನದ ಒಳಗಡೆ ನುಗ್ಗಿ ಒಂಬತ್ತು ವಾಯುನೆಲೆಯನ್ನ ಧ್ವಂಸ ಕೂಡ ಮಾಡಿದ್ದೇವೆ. ನೂರಕ್ಕೂ ಹೆಚ್ಚು ಉಗ್ರರನ್ನ ಹತ್ಯೆ ಮಾಡಿರುವುದಾಗಿ D G M O lieutenant general Rajiv Ghai ಹೇಳಿಕೆಯನ್ನ ಕೊಟ್ಟಿರುವುದು. ಪುಲ್ವಾಮಾ ದಾಳಿಯಲ್ಲಿ ಭಾಗಿಯಾಗಿದ್ದಂತಹ ಯೂಸುಫ್ ಅಜರ್, ಅಬ್ದುಲ್ ಮಲ್ಲಿಕ್ ರೌಫ್, ಉದಾಸೀರ್ ಹಾಗೆ ಮೊಹಮ್ಮದ್ ಅನ್ನ ಹತ್ಯೆ ಮಾಡಲಾಗಿದೆ ಅಂತ ಹೇಳ್ಕೊಂಡಿದ್ದಾರೆ.
Here, other one here, and other one out here. Next slide, please.
The exact vector that was required for their neutralization, as also the eyes in the sky that we would send up to ensure that we brought back evidence that we had indeed targeted what we set out to. The precise images of these engagements on that fateful and historical night have already been showcased during the first press statement on the seventh of May that was helmed by our Foreign Secretary. I have no doubt in my mind that we achieved total surprise, and those strikes across those nine terror hubs left more than one hundred terrorists killed. This was with an obvious intent to deduce and identify the exact vector that was required for their neutralization, as also the eyes in the sky that we would send up to ensure that we brought back evidence that we had indeed targeted what we set out to. The precise images of these engagements on that fateful and historical night have already been showcased during the first press statement on the seventh of May that was helmed by our Foreign Secretary. I have no doubt in my mind that we achieved total surprise, and those strikes across those nine terror hubs left more than one hundred terrorists killed, and our firm and clear
ಇನ್ನು ಪಾಕಿಸ್ತಾನದ ಮೂವತ್ತೈದರಿಂದ ನಲವತ್ತು ಯೋಧರನ್ನ ಕೊಂದಿರುವುದಾಗಿ air marshal A K Bharti ಹೇಳಿಕೆ ಕೊಟ್ಟಿದ್ದಾರೆ. ತನ್ನ ವಾಯುನೆಲೆ ಬಂದ್ ಮಾಡದ ಪಾಕಿಸ್ತಾನ ಫೈಟರ್ ಜೆಟ್ ಡ್ರೋನ್ಗಳಿಂದ ದಾಳಿಗೆ ಯತ್ನಿಸಿತ್ತು. ಪಾಕಿಸ್ತಾನದ ದಾಳಿಯನ್ನ ನಾವು ವಿಫಲಗೊಳಿಸಿದ್ದೀವಿ. ಭಾರತ ಎಲ್ಲ ಏಳ್ನೂರು ಡ್ರೋನ್ಗಳನ್ನ ಹೊಡೆದು ಉರುಳಿಸಿದೆ ಅಂತ ಹೇಳಿದ್ರು.
Reiterate here that we have the capability to target every system at these bases and more. However, it was only a measured re- response to instill good wisdom to our adversary to refrain from further escalation. I F's response was directed only at military installations, avoiding civilian and collateral damage. I would now like to show you some of the effects that have been achieved as a result of our air operation. I would like to reiterate here that we have the capability to target every system at these bases and more. However,